ಹಲೋ ಎವ್ರಿವನ್, ನಮಸ್ತೆ. ಇವತ್ತು ಈ ವಿಡಿಯೋ ಮುಖಾಂತರ ನಾನು ನಿಮಗೆ ಸರ್ಕಾರಿ ಆದರ್ಶ ವಿದ್ಯಾಲಯ ಪ್ರವೇಶಾತಿಯ ಬಗ್ಗೆ ಮಾಹಿತಿ ನೀಡ್ತಾ ಇದ್ದೀನಿ. ಪ್ರತಿ ವರ್ಷದಂತೆ ಅಂದ್ರೆ ಈ ವರ್ಷ ಕೂಡ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರವೇಶಾತಿಯ ಬಗ್ಗೆ ಅಧಿಸೂಚನೆ ಹೊರಡಿಸಿದ್ದಾರೆ ಆಲ್ರೆಡಿ. ಸೊ ಹಾಗಾದ್ರೆ ನಾವು ಪ್ರವೇಶಾತಿಯನ್ನು ಪಡೆಯಲು ಯಾವ ಯಾವ ಸೂಚನೆಗಳನ್ನ ಪಾಲಿಸಬೇಕು, ಯಾವ ಯಾವ ಸೂಚನೆಗಳನ್ನ ಅನುಸರಿಸಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ವಿಡಿಯೋನ ದಯವಿಟ್ಟು ಕಂಪ್ಲೀಟ್ ಆಗಿ ನೋಡಿ, ಜೊತೆಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಯಾಕಂತಂದ್ರೆ ನಾನು ಇದೇ ಚಾನಲ್ ಅಲ್ಲಿ ನಾನು ಫ್ಯೂಚರ್ ಅಲ್ಲಿ ಈ ಆದರ್ಶ ವಿದ್ಯಾಲಯ ಪ್ರವೇಶಾತಿ ಪರೀಕ್ಷೆಯ ಹಳೆ ಕ್ವಶನ್ ಪೇಪರ್ ಕೂಡ ಡಿಸ್ಕಸ್ ಮಾಡ್ತಾ ಇದೀನಿ. ಸೊ ಅದು ಕೂಡ ತುಂಬಾನೇ ಹೆಲ್ಪ್ ಆಗುತ್ತೆ, ಯಾವ್ಯಾವ ಮಕ್ಕಳು ಪರೀಕ್ಷೆ ಬರ್ತಾರೆ ಅವರಿಗೆಲ್ಲ ಹೆಲ್ಪ್ ಆಗುತ್ತೆ. ಸೊ ಜೊತೆಗೆ ನಾವು ಯಾವ್ಯಾವ ಸೂಚನೆಗಳನ್ನು ಪಾಲಿಸಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಹಾಗೆ ಅಪ್ಲಿಕೇಶನ್ ಯಾವ ರೀತಿ ಹಾಕಬೇಕು ಅನ್ನೋದನ್ನ ಒಂದು ಪಿ ಡಿ ಎಫ್ ಕೂಡ ಕೊಟ್ಟಿದ್ದಾರೆ. ಆ ಪಿ ಡಿ ಎಫ್ ಅನ್ನು ಕೂಡ ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿದ್ದೀನಿ. ಸೊ ಆ ಪಿ ಡಿ ಎಫ್ ನೋಡಿ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ನಿಮ್ಗೆ ಏನೇ ಡೌಟ್ ಇದ್ರೂ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಕೇಳಿ. ಇವಾಗ ನೋಡೋಣ ಯಾವ್ಯಾವ ಸೂಚನೆಗಳನ್ನ ಪಾಲಿಸ್ಬೇಕಂತ. ನೋಡಿ, ಯಾವ ಯಾವ ಒಂದು ಸೂಚನೆಗಳನ್ನ ನಾವು ಪಾಲಿಸಬೇಕಂತೆ ಅಂದ್ರೆ, ನಾವೇನಾದ್ರೂ ಆರನೇ ತರಗತಿಯ ಪರೀಕ್ಷೆಗೆ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಯಾವ ಯಾವ ಸೂಚನೆಗಳನ್ನ ಅನುಸರಿಸಬೇಕಂತ ಇಲ್ಲಿ ಕೆಲವೊಂದು ಸೂಚನೆಗಳನ್ನ ಕೊಟ್ಟಿದ್ದಾರೆ. ಸೊ ನಾನು ಇವಾಗ ನಿಮಗೆ ಪ್ರತಿಯೊಂದನ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಮೊದಲನೇ ನೋಡಿ, ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವ ಪೂರ್ವದಲ್ಲಿ ಅಭ್ಯರ್ಥಿಗಳು ಜಾಹೀರಾತು ಸೂಚನೆಗಳನ್ನ ಅರ್ಥೈಸಿಕೊಂಡು ಅರ್ಹ ಮಾನದಂಡಗಳು ತೃಪ್ತಿಕರವಾಗಿರುವ ಬಗ್ಗೆ ಖಾತ್ರಿಪಡಿಸಿಕೊಳ್ಳುವುದು. ಅಂದ್ರೆ ನೀವು ಅರ್ಜಿಯನ್ನ ಸಲ್ಲಿಸುವುದಕ್ಕಿಂತ ಮುಂಚೆನೆ ಯಾರು ಅಭ್ಯರ್ಥಿಗಳು ಇರ್ತಾರೆ ಅಥವಾ ಅವರ ಪಾಲಕರು ಕೊಟ್ಟಂತ ಜಾಹೀರಾತು ಮತ್ತು ಸೂಚನೆಗಳನ್ನ ಸರಿಯಾಗಿ ಅರ್ಥ ಮಾಡಿಕೊಂಡು ಅಲ್ಲಿ ಕೊಟ್ಟಂತ ಮಾನದಂಡಗಳು ನಮಗೆ ತೃಪ್ತಿಕರವಾಗಿರುವಂತರ ಬಗ್ಗೆ ನಾವು ಖಾತ್ರಿಪಡಿಸಿಕೊಳ್ಬೇಕು. ಇದು ಮೊದಲನೇದು. ಇನ್ನು ಎರಡನೇದು, ಐದನೇ ತರಗತಿ ಓದುತ್ತಿರುವ Karnataka ರಾಜ್ಯದ ನಿವಾಸಿ ವಿದ್ಯಾರ್ಥಿಗಳಿಗೆ ಮಾತ್ರ ಈ ಅರ್ಜಿಯನ್ನು ಸಲ್ಲಿಸಲು ಅರ್ಹರಾಗಿದ್ದು, ಇತರೆ ರಾಜ್ಯಗಳಲ್ಲಿ ಐದನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಲು ಅಧಿಸೂಚನೆಯಲ್ಲಿ ತಿಳಿಸಲಾದ ಅರ್ಹತೆ ಹೊಂದಿರುವುದು ಮತ್ತು ಅಗತ್ಯ ದಾಖಲೆಗಳನ್ನು ಸಲ್ಲಿಸಬೇಕಂತ ಇದೆ. ಸೊ ನೀವು ಎರಡನೇ ಪಾಯಿಂಟ್ ಅನ್ನು ಸ್ವಲ್ಪ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಈ ಎರಡನೇ ಪಾಯಿಂಟ್ ಏನಪ್ಪಾ ಅಂದ್ರೆ, ಇವಾಗ ನೀವು ಅರ್ಜಿ ಸಲ್ಲಿಸಬೇಕಾದ್ರೆ ಐದನೇ ತರಗತಿಯಲ್ಲಿ ಓದ್ತಿರುವಂತ ಮಗು ನಮ್ಮ ರಾಜ್ಯದ ನಿವಾಸಿ ಆಗಿರ್ಬೇಕಂತ ಹೇಳ್ತಾರೆ. ಸೊ ಆ ಮಗು ಮಾತ್ರ ಇಲ್ಲಿ ಅರ್ಹತೆಯನ್ನ ಹೊಂದಿರುತ್ತೆ. ಜೊತೆಗೆ ಇತರೆ ರಾಜ್ಯಗಳಂದ್ರೆ ನಮ್ಮ Karnataka ವನ್ನು ಬಿಟ್ಟು ಬೇರೆ ರಾಜ್ಯದಲ್ಲಿ ಏನಾದ್ರೂ ಆ ಮಗು ಐದನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಿರ್ ಮಾಡ್ತಿದ್ರೆ ಸೊ ಆ ಮಗು ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಬಟ್ ಅದಕ್ಕೆ ಸಲ್ಲಿಸಲು ಅಧಿಸೂಚನೆಯಲ್ಲಿ ಕೆಲವೊಂದು ಅಗತ್ಯ ದಾಖಲೆಗಳನ್ನ ಸಲ್ಲಿಸಬೇಕಾಗುತ್ತೆ. ಸೊ ಅದು ಕೂಡ ನಾವು ಸಲ್ಲಿಸಬೇಕಾಗುತ್ತೆ. ಅವಾಗ ಮಾತ್ರ ನಾವು ಬೇರೆ ರಾಜ್ಯದ ಮಕ್ಕಳಿಗೆ ಇಲ್ಲಿ ಆ ಅರ್ಜಿಯನ್ನು ಹಾಕಲು ಒಂದು ಅವಕಾಶ ಇದೆ. ಸೊ ಮೂರನೇ ಒಂದು ಸೂಚನೆ ನೋಡಿ, ಆದರ್ಶ ವಿದ್ಯಾಲಯಗಳಲ್ಲಿರುವ ಬ್ಲಾಕ್ಗಳಲ್ಲಿ ವಾಸಿಸುವ ಅಥವಾ ಅಧ್ಯಯನ ಮಾಡುವ ಅಭ್ಯರ್ಥಿಗಳಿಗೆ ಮಾತ್ರ ಅನ್ವಯಿಸುತ್ತದೆ. ಆದರೆ ಅಭ್ಯರ್ಥಿಗಳು ಬೇರೆ ಬ್ಲಾಕ್ಗಳಲ್ಲಿ ವಾಸಿಸುತ್ತಿದ್ದಲ್ಲಿ ಅಥವಾ ಅಧ್ಯಯನ ಮಾಡುತ್ತಿದ್ದಲ್ಲಿ ಅಧಿಸೂಚನೆ ಅನ್ವಯ ತಿಳಿಸಿದ ಅಗತ್ಯ ದಾಖಲೆಗಳನ್ನು ಒದಗಿಸಬೇಕು. ಇದು ತುಂಬಾನೇ ಇಂಪಾರ್ಟೆಂಟ್ ಪಾಯಿಂಟ್. ಸಾಕಷ್ಟು ಪಾಲಕರು ಇದನ್ನು ಕನ್ಫ್ಯೂಸ್ ಮಾಡ್ಕೋತಾರೆ. ಸೊ ಒಂದ್ ವೇಳೆ ನೀವು ಏನಾದರೂ ಆದರ್ಶ ವಿದ್ಯಾಲಯ ಶಾಲೆಗೆ ಪ್ರವೇಶ ಪಡೆಯಲು ಅರ್ಜಿ ಸಲ್ಲಿಸಬೇಕಾದ್ರೆ ನಿಮ್ಮ ತಾಲೂಕಾದಲ್ಲಿ ಆದರ್ಶ ವಿದ್ಯಾಲಯ ಇರಬೇಕು ಅನ್ನೋದು. ಅಂದ್ರೆ ನೀವು ಆದರ್ಶ ವಿದ್ಯಾಲಯ ಇರುವಂತ ತಾಲೂಕದಲ್ಲೇ ವಾಸಿಸ್ತಿರ್ಬೇಕು.
ನೀವು ವಾಸಿಸ್ತಿರ್ಬೇಕು ಅಥವಾ ಆ ಮಗು ಅದೇ ತಾಲೂಕದಲ್ಲಿ ಅಧ್ಯಯನ ಮಾಡ್ತಿರ್ಬೇಕು. ಅವಾಗ ಮಾತ್ರ ನಿಮಗೆ ಆ ಶಾಲೆಯಲ್ಲಿ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅವಕಾಶ ಇದೆ. ಒಂದು ವೇಳೆ ನೀವೇನಾದ್ರೂ ಬೇರೆ ತಾಲೂಕದಲ್ಲಿ ಇದ್ದರೆ ಅಥವಾ ನಿಮ್ಮ ಮಗು ಏನಾದ್ರೂ ಬೇರೆ ತಾಲೂಕದಲ್ಲಿ ಅಧ್ಯಯನ ಮಾಡ್ತಿದ್ರೆ ಸೊ ಅವಾಗ ಕೂಡ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಬಟ್ ಅದಕ್ಕೂ ಕೂಡ ನೀವು ಅಧಿಸೂಚನೆಯಲ್ಲಿ ತಿಳಿಸಿದಂತ ಅಗತ್ಯ ದಾಖಲೆಗಳನ್ನ ಒದಗಿಸ್ಬೇಕಂತ ಹೇಳ್ತಾರೆ ಇಲ್ಲಿ. ಹೋಗಿದ್ರೆ ಇಲ್ಲಿ ಬ್ಲಾಕ್ ಅಂದ್ರೆ ತಾಲೂಕು ಅಂತ ಅರ್ಥ. ಓಕೆ, ನಾಲ್ಕನೇ ನೋಡಿ, Karnataka ರಾಜ್ಯಕ್ಕೆ ಸೇರಿದ ಅಭ್ಯರ್ಥಿಯು ಯಾವುದಾದ್ರೂ ಒಂದು ಶಾಲೆಯನ್ನು ಮಾತ್ರ ಆಯ್ಕೆ ಮಾಡಿಕೊಳ್ತಕ್ಕದಂತ ಹೇಳ್ತಾರೆ. ಅಂದ್ರೆ ನಮ್ಮ Karnataka ರಾಜ್ಯದಲ್ಲಿ ಸುಮಾರು ಎಪ್ಪತ್ನಾಲ್ಕು ಆದರ್ಶ ವಿದ್ಯಾಲಯಗಳಿವೆ. ನೀವು ಇಲ್ಲಿ ಮೊದಲನೇ ಏನಂತೀವಿ ನಾವು ಅಂದ್ರೆ ಮೊದಲನೇ ಪ್ರಿಫರೆನ್ಸು, ಎರಡನೇ ಪ್ರಿಫರೆನ್ಸು ಈ ತರ ಕೊಡೋದಕ್ಕೆ ಅವಕಾಶ ಇಲ್ಲ. ಇಲ್ಲಿ ಕೇವಲ ಒಬ್ಬ ಅಭ್ಯರ್ಥಿ ಒಂದು ಶಾಲೆಯನ್ನು ಮಾತ್ರ ಆಯ್ಕೆ ಮಾಡಿಕೊಳ್ತಕ್ಕದ್ದು, ಅದಕ್ಕೆ ಮಾತ್ರ ಅರ್ಜಿಯನ್ನ ಸಲ್ಲಿಸತಕ್ಕದ್ದು ಅಂತ ಹೇಳ್ತಾರೆ. ಸೊ ಐದನೇದು ನೋಡಿ, ಅರ್ಜಿ ಸಲ್ಲಿಸುವಾಗ ಅಭ್ಯರ್ಥಿಯ ಪೋಷಕರು ತಮ್ಮ ಸ್ವಂತ ಮೊಬೈಲ್ ಸಂಖ್ಯೆಯನ್ನು ನೀಡತಕ್ಕದ್ದು. ಕೆಲವು ಮಾಹಿತಿ ಮತ್ತು ಸೂಚನೆಗಳನ್ನ ನಿಮ್ಮ ಮೊಬೈಲ್ ಸಂಖ್ಯೆಗೆ ಕಳುಹಿಸಿಕೊಡಲಾಗುವುದು ಅಂತ ಹೇಳ್ತಾರೆ ಇಲ್ಲಿ. ಅಂದ್ರೆ ನೀವು ಅರ್ಜಿಯನ್ನು ಸಲ್ಲಿಸುವಾಗ ನಿಮ್ಮ ಸ್ವಂತ ಪೋಷಕರಾಗಿರ್ತಾರೆ, ನಿಮ್ಮ ತಂದೆ ಅಥವಾ ತಾಯಿಯ ಮೊಬೈಲ್ ಸಂಖ್ಯೆಯನ್ನು ನೀಡತಕ್ಕದ್ದು ನೀಡಬೇಕು. ಯಾಕಂತಂದ್ರೆ ಅದೇ ಮೊಬೈಲ್ ಸಂಖ್ಯೆಗೆ ಕೆಲವೊಂದು ಮಾಹಿತಿ ಮತ್ತು ಅಥವಾ ಸೂಚನೆಗಳನ್ನ ಕಳಿಸಿಕೊಡ್ತಾರೆ. ಒಂದ್ ಒಂದ್ ವೇಳೆ ನೋಡಿ, ಎಕ್ಸಾಮ್ ಡೇಟ್ ಅನೌನ್ಸ್ ಆಗುತ್ತೆ ಅಥವಾ ಪೋಸ್ಟ್ಪೋನ್ ಆಗ್ಬೋದು ಅಥವಾ ಮುಂಚೆನೆ ಆಗ್ಬೋದು ಅಂತ ಮೆಸೇಜ್ಗಳು ಇರ್ಬೋದು, ಅಥವಾ ಹಾಲ್ ಟಿಕೆಟ್ ಬಿಟ್ಟಂತ ಮೆಸೇಜ್ಗಳು ಇರ್ಬೋದು, ಅಥವಾ ನೀವು ಸೆಲೆಕ್ಟ್ ಆದ್ಮೇಲೆ ನಿಮ್ಮ ಕೌನ್ಸಿಲಿಂಗ್ ಡೇಟ್ ಇರ್ಬೋದು. ಇದೆಲ್ಲ ಕೂಡ ನಿಮಗೆ ಮೊಬೈಲ್ ಸಂಖ್ಯೆಗೆ ಮೆಸೇಜ್ ಮುಖಾಂತರ ಬರುತ್ತೆ. ಸೊ ಹೀಗಾಗಿ ನೀವು ನಿಮ್ಮ ಸ್ವಂತ ಮೊಬೈಲ್ ಸಂಖ್ಯೆ ನೀಡುವುದು ಬಹಳ ಒಳ್ಳೆಯದಂತ ಹೇಳ್ತಾರೆ. ನೋಡಿ, ನೆಕ್ಸ್ಟ್ ನೋಡಿ, ಅರ್ಜಿ ಸಲ್ಲಿಸುವ ಮುನ್ನ ಅಭ್ಯರ್ಥಿಯು ಪ್ರಸ್ತುತ ವ್ಯಾಸಂಗ ಮಾಡುತ್ತಿರುವ ಶಾಲೆಯಿಂದ ಎಸ್ ಎ ಟಿ ಎಸ್ ಸಂಖ್ಯೆಯನ್ನು ತರತಕ್ಕದ್ದು. ಒಂದು ವೇಳೆ ಯಾವುದೇ ವಿದ್ಯಾರ್ಥಿಯು ಎಸ್ ಎ ಟಿ ಎಸ್ ಸಂಖ್ಯೆಯನ್ನು ಹೊಂದಿಲ್ಲದಿದ್ದಲ್ಲಿ ತಮ್ಮ ಶಾಲೆಯ ಮುಖ್ಯಸ್ಥರನ್ನು ಭೇಟಿ ಮಾಡಿ ತಮ್ಮ ಎಸ್ ಎ ಟಿ ಎಸ್ ಸಂಖ್ಯೆಯನ್ನು ಪಡೆದ ನಂತರವೇ ಅರ್ಜಿ ಸಲ್ಲಿಸುವುದು. ನೋಡಿ, ಸರಿ ಅರ್ಥ ಮಾಡ್ಕೊಳ್ಳಿ. ಈ ಅರ್ಜಿಯನ್ನು ಸಲ್ಲಿಸುವುದಕ್ಕಿಂತ ಮುಂಚೆ ಯಾವ ಅಭ್ಯರ್ಥಿ ಅಥವಾ ಯಾವ ಮಗು ಅರ್ಜಿಯನ್ನು ಸಲ್ಲಿಸ್ತಿರುತ್ತೆ ಆ ಮಗುವಿನ ಎಸ್ ಎ ಟಿ ಸಂಖ್ಯೆ ಹೊಂದಿರತಕ್ಕದ್ದು, ಇದು ಬಹಳ ಇಂಪಾರ್ಟೆಂಟ್. ಒಂದ್ ವೇಳೆ ಆ ಮಗುವಿನ ಹತ್ರ ಎಸ್ ಎ ಟಿ ಸಂಖ್ಯೆ ಇಲ್ದಿದ್ರೆ ಆ ಮಗು ತಾನು ಕಲಿತಂತ ಶಾಲೆಯ ಮುಖ್ಯಸ್ಥರನ್ನು ಭೇಟಿ ಮಾಡಿ ಅಲ್ಲಿ ಎಸ್ ಎ ಟಿ ಸಂಖ್ಯೆಯನ್ನು ಪಡೆದ ನಂತರವೇ ಅರ್ಜಿಯನ್ನು ಸಲ್ಲಿಸಬೇಕಂತ ಹೇಳ್ತಾರೆ ಇಲ್ಲಿ. ಸೊ ಜೊತೆಗೇನೆ ಕೆಳಗೆ ಸೂಚಿಸಿರುವ ದಾಖಲೆಗಳನ್ನ ಸ್ಕ್ಯಾನ್ ಮಾಡಿದ ಪ್ರತಿಗಳನ್ನು ಅಪ್ಲೋಡ್ ಮಾಡಲು ಸಿದ್ಧಪಡಿಸಿಕೊಂಡಿರುವುದು. ಇಲ್ಲಿ ಕೆಲವು ದಾಖಲೆಗಳನ್ನು ನೀಡಿದ್ದಾರೆ ಅವರು, ಆ ದಾಖಲೆಗಳನ್ನ ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಹಾಗಾದ್ರೆ ದಾಖಲೆಗಳು ಯಾವ್ದೇ ನೋಡಿ, ದಾಖಲೆಗಳನ್ನ ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ನಿಮ್ಗೆ ಸೂಚನೆ ಇದೆ. ಏನಪ್ಪಾ ಅಂದ್ರೆ ಈ ಎಲ್ಲಾ ಸ್ಕ್ಯಾನ್ ಮಾಡಿದ ಪ್ರತಿಗಳನ್ನು ಆನ್ಲೈನ್ ಅಲ್ಲಿ ಅಪ್ಲೋಡ್ ಮಾಡುವುದು. ಎಲ್ಲಾ ದಾಖಲೆಗಳು J P G or J P G ಮತ್ತು ತ್ರೀ ಹಂಡ್ರೆಡ್ ಕೆ ಬಿ ಗಾತ್ರದಲ್ಲಿ ಸಿದ್ಧಪಡಿಸಿರ್ಬೇಕಂತ ಹೇಳ್ತಾರೆ. ಸೊ ನೀವು ಇದನ್ನ ನೀವು ಎಲ್ಲಿ ಅಪ್ಲಿಕೇಶನ್ ಹಾಕಕ್ ಹೋಗ್ತಿರಲ್ಲ ಯಾವ ಕಂಪ್ಯೂಟರ್ ಸೆಂಟರ್ಗೆ, ಅವ್ರಿಗೆ ಗೊತ್ತಿರುತ್ತೆ, ಅವರು ಅದನ್ನೇ ಅಷ್ಟೇ ಅಡ್ಜಸ್ಟ್ಮೆಂಟ್ ಮಾಡಿ ನಿಮ್ಗೆ ಹಾಕ್ಕೊಡ್ತಾರೆ. So you don't worry about that. So ನೋಡಿ ಇಲ್ಲಿ ಇತ್ತೀಚಿನ ಭಾವಚಿತ್ರ, ನೀವು ಒಂದು ಫೋಟೋನ ಅಪ್ಲೋಡ್ ಮಾಡಬೇಕು, ಅದ್ರ ಗರಿಷ್ಠ ಗಾತ್ರ ಮುನ್ನೂರು ಕೆ ಬಿ ಇರಬೇಕು, ಹೌದಾ? ಅದಕ್ಕಿಂತ ಹೆಚ್ಚಿಗೆ ಇರಬಾರ್ದು, ಕಡಿಮೆ ಇರಬೇಕು ನಡೆಯುತ್ತೆ. ಎರಡ್ನೂರು ಕೆ ಬಿ, ಎರಡ್ನೂರ ಐವತ್ತು ಕೆ ಬಿ ಇದ್ರೆ ನಡೆಯುತ್ತೆ, ಬಟ್ ಹೆಚ್ಚಿಗೆ ಇರಬಾರ್ದು. ಆಮೇಲೆ ಜೊತೆಗೆ ವಿಶೇಷ ಅಗತ್ಯ ಇರುವ ಮಗುವಿನ ಸಕ್ಷಮ ಪ್ರಾಧಿಕಾರದಿಂದ ನೀಡಲಾದ ಪ್ರಮಾಣ ಪತ್ರ.
ಇವೆಲ್ಲಾನು ಕೂಡ ಮುನ್ನೂರು ಕೆ ಬಿ ಒಳಗಡೆ ಇರಬೇಕು. ಜೊತೆಗೇನೆ ಇವೆಲ್ಲ ದಾಖಲೆಗಳು ಜೆ ಪಿ ಜಿ ಅಥವಾ J P E G format ಅಲ್ಲಿ ಇರಬೇಕು. ಸೊ ಇದು ನೀವು ಅಪ್ಲೈ ಮಾಡಕ್ ಹೋದಾಗ ಅಲ್ಲಿ ಇದ್ದಂತ ಸೈಬರ್ ಸೆಂಟರ್ ಅಥವಾ ಕಂಪ್ಯೂಟರ್ ಸೆಂಟರ್ ಅವರಿಗೆ ಗೊತ್ತಿರುತ್ತೆ, ಅವ್ರು ನಿಮಗೆ ಇದನ್ನೇ ರೆಡಿ ಮಾಡಿಕೊಡ್ತಾರೆ. ಜೊತೆಗೆ Karnataka ಸರ್ಕಾರದ ಕಂದಾಯ ಇಲಾಖೆಯಿಂದ ಜಾತಿ ಪ್ರಮಾಣ ಪತ್ರ. ಸೊ ಯಾರು ಯಾವ ಮಗುವಿಗೆ ಜಾತಿ ಪ್ರಮಾಣ ಪತ್ರ ನೀಡಿರುತ್ತೆ ಆ ಮಗು ಕೂಡ ಇದನ್ನು ಅಂದ್ರೆ ಈ ಒಂದು ಪ್ರಮಾಣ ಪತ್ರವನ್ನು ಅಪ್ಲೋಡ್ ಮಾಡಬೇಕು. ಜೊತೆಗೆ ಪ್ರಮಾಣ ಪತ್ರದ ಸಂಖ್ಯೆಯನ್ನು ಮಾತ್ರ ನಮೂದಿಸುವುದು. ಇಲ್ಲಿ ಏನಾಯ್ತಲ್ಲ, ಈ ಡಾಕ್ಯುಮೆಂಟ್ ಅಲ್ಲಿ ಸ್ಕ್ಯಾನ್ ಮಾಡಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡೋದಿಲ್ಲ, ಸಾರಿ. ಇಲ್ಲಿ ಮಾಡ್ಕೊಂಡ್ರೆ ಅದರ ಪ್ರಮಾಣ ಪತ್ರದ ಸಂಖ್ಯೆ ಇರುತ್ತೆ, ಆರ್ ಡಿ ನಂಬರ್ ಇರುತ್ತೆ, ಅದನ್ನ ನೀವು ಇಲ್ಲಿ ನಮೂದಿಸೋದಿರುತ್ತೆ. ನೆಕ್ಸ್ಟ್ ಅಧ್ಯಯನ ಪ್ರಮಾಣ ಪತ್ರ ಅಂತ ಇರುತ್ತೆ. ನೀವೇನಾದ್ರೂ ಹೊರ ರಾಜ್ಯದ ಅಭ್ಯರ್ಥಿಗಳಾಗಿದ್ರೆ ನೀವು ಸ್ಟಡಿ ಸರ್ಟಿಫಿಕೇಟ್ ಅಂತ ಬರುತ್ತಲ್ಲ, ಆ ಅಧ್ಯಯನ ಪ್ರಮಾಣ ಪತ್ರವನ್ನ ಅಪ್ಲೋಡ್ ಮಾಡಬೇಕು. ಅದು ಕೂಡ ಮುನ್ನೂರು ಕೆ ಬಿ ಒಳಗಡೆ J P G J P E G format ಅಲ್ಲಿ ಇರಬೇಕು. ನೆಕ್ಸ್ಟ್ ನೋಡಿ, ಅಧಿಸೂಚನೆಯಲ್ಲಿ ತಿಳಿಸಿರುವಂತೆ ಸಕ್ಷಮ ಪ್ರಾಧಿಕಾರದಿಂದ ವಾಸಸ್ಥಳ ಪ್ರಮಾಣ ಪತ್ರ. ನೀವೇನಾದರೂ ಬೇರೆ ತಾಲೂಕದಲ್ಲಿ ವಾಸಿಸುತ್ತಿದ್ದರೆ ಅಥವಾ ನಿಮ್ಮ ಮಗು ಏನಾದರೂ ಬೇರೆ ತಾಲೂಕದಲ್ಲಿ ಅಧ್ಯಯನ ಮಾಡುತ್ತಿದ್ದರೆ ಅಂತ ಅಭ್ಯರ್ಥಿಗಳು ಪ್ರಮಾಣ ಪತ್ರದ ಸಂಖ್ಯೆಯನ್ನು ಮಾತ್ರ ನಮೂದಿಸಬೇಕು ಇಲ್ಲಿ ಕೂಡ. ಸೊ ನಿಮಗೊಂದು ಡೊಮಿಸಿಲ್ ಸರ್ಟಿಫಿಕೇಟ್ ಅಂತ ಸಿಗುತ್ತೆ, ನೀವು ಕೇಳಿರ್ತೀರ. ಸೊ ಆ ಸರ್ಟಿಫಿಕೇಟ್, ಆ ಮಗುವಿನ ಡೊಮಿಸಿಲ್ ಸರ್ಟಿಫಿಕೇಟ್ ಅನ್ನ ನೀವು ಅಲ್ಲಿ ಅಪ್ಲೋಡ್ ಅಪ್ಲೋಡ್ ಮಾಡಿದ್ರಲ್ಲ, ಅದರ ಪ್ರಮಾಣ ಪತ್ರ ಸಂಖ್ಯೆ ಇರುತ್ತೆ ಒಂದು, ಆ ಸಂಖ್ಯೆನ ನಮೂದಿಸಬೇಕು ಇಲ್ಲಿ. ಓಕೆ, ನೆಕ್ಸ್ಟ್ ನೋಡಿ, ಏಳನೇ ಸೂಚನೆ ನೋಡಿ, ಆನ್ಲೈನ್ ನಲ್ಲಿ ಅಪ್ಲೋಡ್ ಮಾಡುವ ಎಲ್ಲಾ ದಾಖಲೆಗಳು ಸ್ಪಷ್ಟವಾಗಿ ಓದುವ ಹಾಗೂ ಕಾಣುವ ರೀತಿ ಅಳವಡಿಸುವುದು. ಸೊ ನೀವು ಆನ್ಲೈನ್ ಅಲ್ಲಿ ಏನ್ ಅಪ್ಲೋಡ್ ಮಾಡ್ತೀರಾ ಅದೆಲ್ಲ ಕೂಡ ಸ್ಪಷ್ಟವಾಗಿ ಮತ್ತು ಓದುವ ಹಾಗೂ ಕಾಣುವ ರೀತಿಯಲ್ಲಿ ಅಳವಡಿಸಬೇಕು ಮೊದಲನೇದು. ನೆಕ್ಸ್ಟ್, ಅಸ್ಪಷ್ಟ ದಾಖಲೆಗಳೊಂದಿಗೆ ಸಲ್ಲಿಸಿದ ಅರ್ಜಿಯನ್ನು ತಿರಸ್ಕರಿಸಲಾಗುವುದು. ನೀವೇನಾದ್ರೂ ಯಾವ್ದಾದ್ರು ದಾಖಲಾತಿಗಳನ್ನ ಅಸ್ಪಷ್ಟವಾಗಿ ಏನಾದರೂ ಸಲ್ಲಿಸಿದ್ರೆ ಅಥವಾ ಅಸ್ಪಷ್ಟವಾಗಿದ್ರೆ ಅದನ್ನ ತಿರಸ್ಕಾರ ಮಾಡ್ತಾರೆ. ನೆಕ್ಸ್ಟ್, ಅಪೂರ್ಣವಾಗಿ ತುಂಬಿದ ಹಾಗೂ ಸಲ್ಲಿಸದಿರುವ ಅರ್ಜಿಯನ್ನು ಪರಿಗಣನೆಗೆ ತೆಗೆದುಕೊಳ್ಳುವುದಿಲ್ಲ. ನೀವೇನಾದರೂ ಇನ್ಕಂಪ್ಲೀಟ್ ಅಪ್ಲಿಕೇಶನ್ ಅಪ್ಲೈ ಮಾಡಿದ್ರೆ, ಅರ್ಜಿಯನ್ನು ಸಲ್ಲಿಸಿದರೆ ಅದನ್ನ ಪರಿಗಣನೆಗೆ ತೆಗೆದುಕೊಳ್ಳುವುದಿಲ್ಲ. ನೆಕ್ಸ್ಟ್ ನೋಡಿ, ಅಭ್ಯರ್ಥಿಯು ಅರ್ಜಿಯನ್ನು ಸಲ್ಲಿಸಿದ ನಂತರ ಅರ್ಜಿಯ ಸ್ವೀಕೃತಿಯ ಪ್ರತಿಯನ್ನು ಪ್ರಿಂಟ್ ತೆಗೆದುಕೊಳ್ಳಬೇಕು. ಅಭ್ಯರ್ಥಿ ಅರ್ಜಿಯನ್ನು ಸಲ್ಲಿಸಿದ ನಂತರ ಅದು ಸಬ್ಮಿಟ್ ಆದ್ಮೇಲೆ ಒಂದು ಪ್ರಿಂಟ್ ಬರುತ್ತೆ, ಅದನ್ನ ತೆಗೆದುಕೊಳ್ಬೇಕು ನೀವು. ಓಕೆ, ನೆಕ್ಸ್ಟ್, ಅರ್ಜಿ ಅಥವಾ ದಾಖಲೆಯನ್ನು ಅಂಚೆಯ ಮೂಲಕ ಸಲ್ಲಿಸುವಂತಿಲ್ಲ. ಆನ್ಲೈನ್ ಅಲ್ಲಿ ಅರ್ಜಿ ಮಾತ್ರ ಸ್ವೀಕರಿಸಲಾಗುತ್ತದೆ. ಇದು ನೆನಪಿನಟ್ಕೊಳ್ಳಿ, ಇಲ್ಲಿ ಯಾವುದೇ ಆಫ್ಲೈನ್ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶವಿಲ್ಲ, ಆನ್ಲೈನ್ ಅಲ್ಲೇನೆ ಅರ್ಜಿ ಸಲ್ಲಿಸಬೇಕು. ಅರ್ಜಿಯನ್ನು ಸಲ್ಲಿಸುವುದು ಅಥವಾ ಯಾವುದೇ ನಿಮ್ ನಿಯರ್ ಸ್ಕೂಲ್ಗೆ ನೀವು ಅಪ್ಲೈ ಒಂದೇನೋ ಒಂದು ಅಪ್ಲಿಕೇಶನ್ ಬರೆದು ನಿಮ್ಮ ಮಗಿನ ದಾಖಲೆಗಳನ್ನೆಲ್ಲ ಅದಕ್ಕೆ ಆಡ್ ಮಾಡಿ ಅದಕ್ಕೆ ಅಂಟಿಸಿ ನೀವು ಅದನ್ನ ಅಂಚೆ ಮೂಲಕ ಕಳಿಸುವಂತಿಲ್ಲ. ನೀವು ಆನ್ಲೈನ್ ಅಲ್ಲೇ ಅರ್ಜಿಯನ್ನು ಹಾಕಿಸ್ಬೇಕು. ನೆಕ್ಸ್ಟ್ ನೋಡಿ, ಅಭ್ಯರ್ಥಿಯು ಒಂದಕ್ಕಿಂತ ಹೆಚ್ಚು ಅರ್ಜಿಗಳನ್ನು ಸಲ್ಲಿಸಿದಲ್ಲಿ ಪರಿಗಣನೆಗೆ ಪರಿಗಣನೆಗೆ ತೆಗೆದುಕೊಳ್ಳಲು ಆಗ್ತಾ ತೆಗೆದುಕೊಳ್ಳಲಾಗುವುದಿಲ್ಲ. ಒಂದು ವೇಳೆ ಅಭ್ಯರ್ಥಿಯು ಒಂದಕ್ಕಿಂತ ಹೆಚ್ಚು ಅರ್ಜಿಗಳನ್ನು ಸಲ್ಲಿಸಿದಲ್ಲಿ ಅಂತ ಅರ್ಜಿಗಳನ್ನ ಪರಿಗಣನೆಗೆ ತೆಗೆದುಕೊಳ್ಳಲಾಗುವುದಿಲ್ಲ. ಇದು ನಿಮ್ಗೆ ನೆನಪಿರ್ಬೇಕು. ಇಲ್ಲಿ ನೀವು ನೆಕ್ಸ್ಟ್ ಹದಿಮೂರನೇ ನೋಡಿ, ಹದಿಮೂರನೇ ಬಂದ್ಬಿಟ್ಟು ಅರ್ಜಿಯಲ್ಲಿ ಭರ್ತಿ ಮಾಡಿದ ಎಲ್ಲಾ ವಿವರಗಳು ಸರಿಯಾಗಿದೆ ಎಂದು ಪರಿಶೀಲಿಸಿ ಪರಿಶೀಲಿಸಿಕೊಳ್ಳತಕ್ಕದ್ದು. ಒಂದು ವೇಳೆ ಯಾವುದಾದರೂ ಲೋಪದೋಷಗಳು ಕಂಡು ಬಂದಲ್ಲಿ ಅಂತಹ ಅಭ್ಯರ್ಥಿಯ ಅರ್ಜಿಯನ್ನು ತಿರಸ್ಕರಿಸುವುದರೊಂದಿಗೆ ಕಾನೂನು ರೀತ್ಯ ಕ್ರಮ ವಹಿಸಲಾಗುವುದು. ನೀವು ಭರ್ತಿ ಮಾಡಿದ ಎಲ್ಲಾ ವಿವರಗಳನ್ನು ಸರಿಯಾಗಿ ಪರಿಶೀಲನೆ ಮಾಡಿಕೊಳ್ಳಬೇಕು. ಇನ್ ಕೇಸ್ ನೀವೇನಾದ್ರೂ ತಪ್ಪಾಗಿ ತುಂಬಿದರೆ, ಏನಾದರೂ ಲೋಪದೋಷ ಕಂಡು ಬಂದರೆ ನಿಮ್ಮ ಅರ್ಜಿಯನ್ನು ತಿರಸ್ಕರಿಸುವ ಜೊತೆಗೇನೆ ನಿಮ್ಮ ಮೇಲೆ ಕಾನೂನಿನ ರೀತಿ ಕ್ರಮವನ್ನು ಕೂಡ ಕೈಗೊಳ್ತಾರೆ. ಅಂದ್ರೆ ಯಾವುದೇ ರೀತಿಯ ತಪ್ಪಾದ ಮಾಹಿತಿ ನೀಡುವ ಹಾಗಿಲ್ಲ ನೀವು ಸರ್ಕಾರಕ್ಕೆ. ನೆಕ್ಸ್ಟ್, ಅಭ್ಯರ್ಥಿಯು ಪ್ರವೇಶ ಪರೀಕ್ಷೆಯನ್ನು ಬರೆಯುವ ಪೂರ್ವದಲ್ಲಿ ಅಥವಾ ದಾಖಲಾತಿ ಮಾಡುವ ಮುನ್ನ ತಮ್ಮ ದಾಖಲೆಗಳ ಸೂಕ್ತವಿರುವುದು ಇರುವುದರ ಕುರಿತು ಪರಿಶೀಲಿಸತಕ್ಕದ್ದು. ಸರಿಯಾದ ದಾಖಲೆ ಸಲ್ಲಿಸದಿದ್ದಲ್ಲಿ ವಿದ್ಯಾರ್ಥಿ ಆಯ್ಕೆಯನ್ನು ತಿರಸ್ಕರಿಸಲಾಗುವುದು. ಇದನ್ನು ಪ್ರಶ್ನಿಸುವ ಹಕ್ಕು ಇರುವುದಿಲ್ಲ. ಸೊ ಒಂದು ವೇಳೆ ನೀವೇನಾದ್ರೂ ಪ್ರವೇಶ ಪರೀಕ್ಷೆ ಬರೆಯುವ ಪೂರ್ವದಲ್ಲಿ, ಅಂದ್ರೆ ಮುಂಚೆನೆ ನೀವು ಕೆಲವೊಂದು ದಾಖಲೆಗಳನ್ನು ನೀಡಿರ್ತೀರ, ಆ ದಾಖಲೆಗಳನ್ನ ಸರಿಯಾಗಿ ಪರಿಶೀಲಿಸಿಕೊಳ್ಳತಕ್ಕದ್ದು, ಸರಿಯಾಗಿ ಚೆಕ್ ಮಾಡ್ಕೊಳ್ಬೇಕು. ನೀವೇನಾದರೂ ತಪ್ಪು ದಾಖಲೆ ನೀಡಿ ಎಕ್ಸಾಮ್ ಬರೆದು ನೀವು ಸೆಲೆಕ್ಟ್ ಆಗಲಿಲ್ಲ, ಆಮೇಲೆ ನಿಮ್ಗೆ ಸೆಲೆಕ್ಟ್ ಮಾಡದೇ ಇರುವುದ ನಿಮ್ಗೆ ತಿರಸ್ಕರಿಸಬಹುದು. ಬಟ್ ನೀವು ಅದೇ ತಾಲೂಕಲ್ಲಿ ಇರ್ತೀರ, ಬಟ್ ನಿಮ್ದು ಏನೋ ತಪ್ಪಿರುತ್ತೆ. ಸೊ ಆ ತರ ಆಗಿ ನಿಮ್ ನೀವು ಏನಾದ್ರು ತಿರಸ್ಕಾರ ಮಾಡಿದ್ರೆ ಅದನ್ನು ಪ್ರಶ್ನಿಸುವ ಹಕ್ಕಂತೂ ಇರುವುದಿಲ್ಲ. ಹಾಗಾಗಿ ನೀವು ಈ ಪ್ರವೇಶ ಪರೀಕ್ಷೆಗೆ ಅರ್ಜಿಯನ್ನು ಹಾಕುವಾಗ ಸಾಕಷ್ಟು ಪೂರ್ವ ತಯಾರಿ ಮಾಡಿಕೊಂಡು ಸರಿಯಾದ ದಾಖಲೆಗಳನ್ನು ಸಬ್ಮಿಟ್ ಮಾಡೋ ಜೊತೆಗೆ ಸರಿಯಾಗಿ ಪರಿಶೀಲಿಸಿ ಕೊಳ್ತಕ್ಕಂತ ಹೇಳ್ತಾರೆ ಇಲ್ಲಿ. ನೆಕ್ಸ್ಟ್ ನೋಡಿ, ಅರ್ಜಿಯ ಸಂಖ್ಯೆ ಅಥವಾ S T S S A T S ಸಂಖ್ಯೆಯನ್ನ ವೆಬ್ಸೈಟ್ ನಲ್ಲಿ ನಮೂದಿಸುವುದರ ಮೂಲಕ ಅರ್ಜಿಯ ಸ್ವೀಕೃತಿಯನ್ನು ವೀಕ್ಷಿಸಬಹುದು. ಅಂದ್ರೆ ನೀವು ಅರ್ಜಿ ಹಾಕಿದ ಮೇಲೆ ಅದು ಸಬ್ಮಿಟ್ ಆಗಿದೆಯೋ ಅಥವಾ ಇಲ್ಲ ಅನ್ನೋದನ್ನ ನೀವು ಆ ಅರ್ಜಿಯ ಸಂಖ್ಯೆ ಅಥವಾ ಮಗುವಿನ ಎಸ್ ಎ ಟಿ ಸಂಖ್ಯೆಯನ್ನ ವೆಬ್ಸೈಟ್ ನಲ್ಲಿ ಆಡ್ ಮಾಡೋದ್ರ ಮುಖಾಂತರ ಚೆಕ್ ಅದನ್ನ ಹಾಕಿ ನೀವು ಇಲ್ಲಿ ಚೆಕ್ ಮಾಡಬಹುದು. ನೆಕ್ಸ್ಟ್ ನೋಡಿ, ಸಿಕ್ಸ್ಟೀನ್ ನೋಡಿ, ಪ್ರವೇಶ ಪತ್ರವನ್ನು ಮಾರ್ಗಸೂಚಿಯಲ್ಲಿ ಸೂಚಿಸಿದ ದಿನಾಂಕಗಳ ಅವಧಿಯಲ್ಲಿ ಅರ್ಜಿಯ ಸಂಖ್ಯೆ ಅಥವಾ ಎಸ್ ಎ ಟಿ ಸಂಖ್ಯೆಯನ್ನು ವೆಬ್ಸೈಟ್ ನಲ್ಲಿ ನಮೂದಿಸುವುದರ ಮೂಲಕ ಪಡೆಯಬಹುದು. ಅಂದ್ರೆ ನೀವು ಪ್ರವೇಶ ಪತ್ರ ಏನು ಹಾಲ್ ಟಿಕೆಟ್ ಸಿಗುತ್ತಲ್ಲ, ಸೊ ಇವಾಗ ಯಾವ ಡೇಟಿಗೆ ಬರುತ್ತೆ ಅಂತ ನಿಮಗೆ ಮೊದಲೇ ಗೊತ್ತಿರುತ್ತೆ. ಸೊ ಆ ಡೇಟ್ಗಿಂತ ಮುಂಚೆ ನಿಮ್ಗೆ ಏನಾದ್ರು ಪ್ರವೇಶ ಪತ್ರ ಬಿಟ್ರೆ ವೆಬ್ಸೈಟ್ ನಲ್ಲಿ ಅಲ್ಲಿ ನೀವು ನಿಮ್ಮ ಅರ್ಜಿ ಸಂಖ್ಯೆ ಅಥವಾ ಎಸ್ ಎ ಟಿ ಸಂಖ್ಯೆಯನ್ನು ವೆಬ್ಸೈಟ್ ನಲ್ಲಿ ನಮೂದು ಮಾಡಿ ನೀವು ಆ ಪ್ರವೇಶ ಪತ್ರವನ್ನು ಪಡೆಯಬಹುದು. ನೆಕ್ಸ್ಟ್, ಯಾವುದೇ ಹೆಚ್ಚಿನ ಮಾಹಿತಿಗಾಗಿ S S A Karnataka at Outlook dot com ಮೂಲಕ ನೀವು ಮಾಹಿತಿಯನ್ನ ಪಡೆಯಬಹುದಾಗಿದೆ. ಸೊ ಇದ್ರ ಜೊತೆಗೇನೆ ಸ್ಟೂಡೆಂಟ್ಸ್ ನೋಡಿ, ಯಾರ್ಯಾರು ಈ ವಿಡಿಯೋ ನೋಡ್ತಿರಲ್ಲ, ಜೊತೆಗೆ ನಿಮಗೆ ಇನ್ನೂ ಕೂಡ ಸಾಕಷ್ಟು ಸೂಚನೆಗಳು ನೋಡಿ. ಅಭ್ಯರ್ಥಿಗಳಿಗೆ ಪರೀಕ್ಷಾ ಕೇಂದ್ರವನ್ನ ಹತ್ತಿರದ ಸ್ಥಳದಲ್ಲಿ ಯಾದೃಚ್ಛಿಕವಾಗಿ ಹಂಚಲಾಗುತ್ತದೆ. ಆದರ್ಶ ಶಾಲೆಯನ್ನು ಆಯ್ಕೆ ಮಾಡಿಕೊಂಡು ತಾಲೂಕಿನಲ್ಲಿ ಪರೀಕ್ಷಾ ಕೇಂದ್ರವನ್ನು ಆಯ್ಕೆ ಮಾಡಿಕೊಳ್ಳ ಕೊಡಲಾಗ ಮಾಡಲಾಗುತ್ತದೆ. ಅದನ್ನು ಮಾರ್ಪಡಿಸಲಾಗುವುದಿಲ್ಲ. ನೋಡಿ, ನೀವು ನಿಮ್ಮ ಹತ್ತಿರದ ಯಾವ ಒಂದು ನೀವು ಆದರ್ಶ ಶಾಲೆ ಆದರ್ಶ ಶಾಲೆಗೆ ಆಯ್ಕೆ ಮಾಡಿಕೊಂಡು ಹಾಕಿರ್ತಾರಲ್ಲ ತಾಲೂಕಿನಲ್ಲಿ, ಆ ತಾಲೂಕಿನಲ್ಲಿ ಯಾವ್ದಾದ್ರು ಒಂದು ಶಾಲೆಗೆ ನಿಮ್ಗೆ ಪರೀಕ್ಷಾ ಕೇಂದ್ರವನ್ನ ಹಂಚಲಾಗುತ್ತೆ. ಯಾದೃಚ್ಛಿಕವಾಗಿ ಅಂದ್ರೆ ರ್ಯಾಂಡಮ್ ಆಗಿ ಇಲ್ಲಿ ನಿಮ್ಗೆ ಹಂಚಿಕೆ ಮಾಡ್ತಾರೆ. ಇದನ್ನ ಆಮೇಲೆ ಚೇಂಜ್ ಮಾಡಕ್ಕಾಗೋದಿಲ್ಲ. ನೆಕ್ಸ್ಟ್ ನೋಡಿ, ಎಸ್ ಎಂ ಎಸ್ ಕಳುಹಿಸ್ ಕಳುಹಿಸಲು ಮೂರನೇ ವ್ಯಕ್ತಿಯ ಎಸ್ ಎಂ ಎಸ್ ಗೇಟ್ವೇಗಳನ್ನು ಬಳಸಲಾಗುತ್ತದೆ. ಈ ಗೇಟ್ವೇಗಳಲ್ಲಿನ ವೈಫಲ್ಯಗಳು ಇಲಾಖೆಯ ಜವಾಬ್ದಾರಿ ಆಗಿರುವುದಿಲ್ಲ. ಆದ್ದರಿಂದ ಪಾಲುದಾರರು ವೆಬ್ಸೈಟ್ ನೋಡುತ್ತಲೇ ಇರಬೇಕು ಅಥವಾ ಆಯಾ ಆದರ್ಶ ವಿದ್ಯಾಲಯಗಳೊಂದಿಗೆ ಸಂಪರ್ಕದಲ್ಲಿ ಇರಬೇಕು. ಅಂದ್ರೆ ಇಲ್ಲಿ ಎಸ್ ಎಂ ಎಸ್ ಗಳನ್ನ ಥರ್ಡ್ ಪಾರ್ಟಿ ಗೇಟ್ವೇಗಳ ಮುಖಾಂತರ ನಿಮಗೆ ಸೆಂಡ್ ಮಾಡ್ತಾರೆ. ಹೀಗಾಗಿ ಇನ್ ಕೇಸ್ ನಿಮ್ಗೆ ಎಸ್ ಎಂ ಎಸ್ ಬರ್ದೇ ಇದ್ರೆ ಅದು ಯಾವುದೇ ರೀತಿಯ ಇಲ್ಲಿ ಅವ್ರ ಜವಾಬ್ದಾರಿ ಆಗಿರೋದಿಲ್ಲ. ಹೀಗಾಗಿ ನೀವು ಅವಾಗ ಅವಾಗ ನಿಮ್ಮ ವೆಬ್ಸೈಟ್ ಅನ್ನು ಚೆಕ್ ಮಾಡ್ತಾ ಇರಬೇಕು. ಈ ಕೊಟ್ಟಂತ ವೆಬ್ಸೈಟ್ ಅನ್ನ ಜೊತೆಗೆ ಆಯಾಯ ಆದರ್ಶ ವಿದ್ಯಾಲಯಗಳಿಂದ ಸಂಪರ್ಕದಲ್ಲಿ ಇರಬೇಕು. ನೀವು ಯಾವ ಆದರ್ಶ ಸ್ಕೂಲಿಗೆ ನೀವು ಅರ್ಜಿನ ಹಾಕಿರ್ತಾರಲ್ಲ ಅಲ್ಲಿ ಯಾವಾಗ ಹೋಗಿ ಕೇಳ್ತಾ ಇರಬೇಕು, ಯಾವಾಗ ಎಕ್ಸಾಮ್ ಆಗುತ್ತೆ, ಯಾವಾಗ ಹಾಲ್ ಟಿಕೆಟ್ ಬರುತ್ತೆ, ಈ ತರ ಆಗಿ. ಸೊ ಜೊತೆಗೆ ನಿಮ್ಗೆ ಈ ಮಾಹಿತಿಯನ್ನು ನೀವು ನೋಡಿ, ನಿಮಗೆ ಈ ಕನ್ನಡದಲ್ಲಿ ನಾನು ನಿಮ್ಗೆ ಸೂಚನೆಗಳನ್ನು ಹೇಳಿದ್ದೀನಿ. ನಿಮ್ಗೆ ಇಂಗ್ಲೀಷ್ನಲ್ಲಿ ಬೇಕಾದ್ರೂ ಕೂಡ ಸಾಕಷ್ಟು ಇಂಗ್ಲೀಷ್ನಲ್ಲಿ ಎಲ್ಲ ಈ ನೋಟಿಫಿಕೇಶನ್ ಸಂಬಂಧಪಟ್ಟಂತೆ ಎಲ್ಲ ಸೂಚನೆಗಳನ್ನ ಇಂಗ್ಲೀಷ್ನಲ್ಲಿ ಕೂಡ ಕೊಟ್ಟಿದ್ದಾರೆ. ನೀವು ಅದನ್ನು ಕೂಡ ಓದ್ಬೋದು ನಿಮ್ಗೆ ಏನಾದ್ರು ಡೌಟ್ ಇದ್ರೆ ಕನ್ನಡದಲ್ಲಿ ತಿಳಿಲ್ಲ ಅಂತಂದ್ರೆ. ಹಾಗೆ ಕೊನೆಗೆ ನಿಮಗೆ ನಾವು ಅಪ್ಲಿಕೇಶನ್ ಯಾವ ರೀತಿ ಹಾಕಬೇಕು ಅನ್ನೋದು ಕೂಡ ಇಲ್ಲಿ how to apply ಅಂತ ಇದೆ. ಸೊ ನಿಮಗೆ school W W dot school education dot com ಅಂತ ಡಾಟ್ ಗೋ ಡಾಟ್ ಇನ್ ಅಂತ ಇದೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಅಪ್ಲೈ ಮಾಡ್ಬೋದು. ಜೊತೆಗೆ W dot Vidyavahini dot Karnataka dot go dot go in ಅಂತ ಇದೆ, ಅಲ್ಲಿ ಕೂಡ ನೀವು ಅಪ್ಲೈ ಕ್ಲಿಕ್ ಮಾಡಿ ಅಪ್ಲೈ ಮಾಡ್ಬೋದು. ಜೊತೆಗೆ ಹೆಲ್ಪ್ ಲೈನ್ ನಂಬರ್ ಕೂಡ ಇದೆ. ಸೊ ನೀವು ಇಲ್ಲಿ ಕೂಡ ಕೇಳ್ಬೋದು. ಜೊತೆಗೆ ನೋಡ್ಲಿ ನಿಮಗೆ ಸಾರಿ ಹೆಲ್ಪ್ ಲೈನ್ ನಂಬರ್ ಅಲ್ಲ ಅದು ಅದು ಕೂಡ ಒಂದು ವೆಬ್ಸೈಟ್ ಇದೆ. ಸೊ ಅಲ್ಲಿ ಕೂಡ ನೀವು ಹೇಳ್ಬೋದು I P address ಇದೆ. ನೆಕ್ಸ್ಟ್ ನಿಮಗೆ ನೋಡಿ ಇಲ್ಲಿ ನಿಮ್ಗೆ ಕೊಟ್ಟಿದ್ದಾರೆ ಒಂದು ಪಿಕ್ ಇದೆ, ಯಾವ ರೀತಿ ಅದು ಓಪನ್ ಆಗುತ್ತೆ. ನೀವು ವೆಬ್ಸೈಟ್ ಮೇಲೆ ಹೋದ್ರೆ ಈ ತರ ನಿಮಗೆ ಒಂದು ಪೇಜ್ ಓಪನ್ ಆಗುತ್ತೆ. ಆಮೇಲೆ ನೀವು ಯಾವ ರೀತಿ ಇಲ್ಲಿ ಅಪ್ಲೈ ಮಾಡಬೇಕು ಅನ್ನೋದನ್ನ ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ ಕೊಡ್ತಾ ಹೋಗಿದ್ದಾರೆ. So admission to six standard ಅಂತ ಬರುತ್ತೆ. ಸೊ ಅದರಲ್ಲಿ ನೀವು ಯಾವ ರೀತಿ next step step by step ಅಂದ್ರೆ ಇಲ್ಲಿ ನೋಡ್ಕೊಂಡು ನೀವು ಅಪ್ಲೈ ಮಾಡ್ತಾ ಹೋಗ್ಬೋದು. ಅದಾದ್ಮೇಲೆ ಎರಡನೇ ದಿನದಲ್ಲಿ ಏನ್ ಬರುತ್ತೆ ಆ ತರ ನೆಕ್ಸ್ಟ್ ಸ್ಟೆಪ್ ಅಲ್ಲಿ ನಾವು ಹೆಂಗ್ ಫಾಲೋ ಮಾಡಬೇಕು, ನಾವೇನು ಅಪ್ಲೈ ಮಾಡ್ತಾ ಹೋಗ್ಬೇಕಂತ ಪ್ರತಿಯೊಂದನ್ನು ಸ್ಟೆಪ್ ಬೈ ಸ್ಟೆಪ್ ಕೊಡ್ತಾ ಇದ್ದಾರೆ. ಸೊ ಇದ್ರದ್ದು ಕೂಡ ಪಿ ಡಿ ಎಫ್ ಅನ್ನ ನಿಮಗೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿದ್ದೀನಿ. ಸೊ ನೀವು ಅಲ್ಲಿ ಕೂಡ ಚೆಕ್ ಮಾಡ್ಬೋದು. ಓಕೆ, ನಿಮಗೆ ಏನಾದರೂ ಇದಕ್ಕೆ ಒಂದು ಈ ವಿಷಯಕ್ಕೆ ಸಂಬಂಧಪಟ್ಟ ಡೌಟ್ಸ್ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕೇಳಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಜೊತೆಗೇನೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಯಾಕಂತಾರೆ ಆದರ್ಶ ವಿದ್ಯಾಲಯ ಸಂಬಂಧಪಟ್ಟಂತೆ ಸಾಕಷ್ಟು ಮಾಹಿತಿಗಳನ್ನ ನಾನು ನಿಮಗೆ ಶೇರ್ ಮಾಡ್ತಾ ಇರ್ತೀನಿ. So thank you so much for watching my video.